ಗುಂಡಿಗಳ ನಡುವೆ ಗಂಡಾಗುಂಡಿಯ ಪಯಣ. ರಸ್ತೆಯಲ್ಲಿ ನಾಟಿ ಮಾಡಿ ಕಿಡಿಕಾರಿದ ಜನ.
ಈ ಹೆಗಲ ಮೇಲೆ ಕೈ ಹಾಕೊಂಡು ಸಾವು ತಿಥಿಗೆ ಹೋಗೋನ್ಗೆ ಓಟ್ ಹಾಕ್ಬಿಟ್ಟು ಈ ಗೆದ್ದು ಹೋಗಿರೋನು ಇತ್ತಾಗ ಇವತ್ತು ಗಂಟೆ ಈ ರೋಡ್ಗೆ ಬಂದಿಲ್ಲ.
ದಸರೆಗೆ ಸಿದ್ಧತೆ, ರಸ್ತೆಗಳಿಗಿಲ್ಲ ಆದ್ಯತೆ. ನಮಸ್ಕಾರ ಸ್ನೇಹಿತರೆ, Parva TVಗೆ ಸ್ವಾಗತ. ಒಂದೆಡೆ ಬರ, ಮತ್ತೊಂದೆಡೆ ನೆರೆ, ಇನ್ನೊಂದೆಡೆ ಅಕ್ರಮಗಳ ಅಬ್ಬರ. ಆದರೆ ಅಭಿವೃದ್ಧಿಗೆ ಬರ. ಆದರೂ ಕಡಿಮೆ ಇಲ್ಲ ಆಡಂಬರ. ಇದು ಜನರಿಗೆ ಪಂಚ ಗ್ಯಾರಂಟಿ ಘೋಷಿಸಿ ಅಧಿಕಾರಕ್ಕೆ ಬಂದಿರುವ congress ಸರ್ಕಾರದ ಕಿರುನೋಟ.
ಏ ಪುಕ್ಸಟ್ಟೆ ಹಾಕಿದಾರೆ ಓಟ, ದುಡ್ಡು ಕೊಟ್ಟು ನೀವು ಓಟ್ ಹಾಕೋರೆ ಹೋಗು ಅಂತ ಕೇಳ್ತಾನೆ ಈ MLA. ಏನು ಬರುವುದಿಲ್ಲ ಇಲ್ಲಿಗೆ, ಯಾವ ಕೆಲಸ ಇದು. ನೋಡಿದ್ರೆ ಎಷ್ಟು ಜನ ಬಿದ್ದು ಎಷ್ಟು ಜನ ಎದ್ದವ್ರೆ, ನಾಟಿ ಮಾಡಬೇಕಿದೆ, ಹಂಗಾಗದೆ ಪರಿಸ್ಥಿತಿ. ಅಧಿಕಾರಿಗಳು ನಾವು ಹೇಳಿ ಅಲ್ಲಿ ಸಂಬಂಧಪಟ್ಟವ್ರಿಗೆ ನಾವು ಹೇಳಿದ್ರೆ ನಮಗೆ ಮಾಡ್ಕೊಡ್ತೀವಿ ಸರ್ ಅಂತಾರೆ, ಯಾವ ಇಂಜಿನಿಯರ್ ಆದ್ರೂ. ಇವನು ಏನು ಅಂತ ಇಲ್ಲಿ ತಿರುಗಿಕೊಂಡು ನೋಡಿಲ್ಲ. ಇವನು ಇಂಥ MLA ಅಂತ ನಾವು ಜಗತ್ತಲ್ಲಿ ನಾವು ಯಾವತ್ತೂ ನೋಡೇ ಇಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಂಥ MLA ಇವನು. ತನ್ನ ಅಳ್ತೆಗೆ ಏನು ಬೇಕು ಬರುವುದೆಲ್ಲನೂ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಬಸ್ಕೊಂಡು ಕುಂತ್ಕೊಂಡು ತನ್ನ ರೂಮ್ ತುಂಬಿಸ್ಕೊತಾವನೆ.
ಕುಂಟ್ರು ಕುಡ್ರು ನಡೀಕ್ಕಾಗೋದಿಲ್ಲ. ಜಾರು ಬಿದ್ದರೆ ನಮಗೆ ಕಾಲೇ ಹೊಂಟೋಯ್ತದೆ. ಕಣ್ಣಿಂದ ನೋಡ್ತಾ ನೋಡ್ತಾ ಬಸ್ಸು, ವೆಹಿಕಲು, ಟಿಪ್ಪರ್, ಲಾರಿಗಳೇ ಜಾಸ್ತಿ. ಅದರಿಂದ ನಾವೇನು ಮಾಡೋಕ್ಕಾಗಿಲ್ಲ. ಅವ್ರಿಗೆ ತಡೆದ್ರೆ ಅವರೇ ಅಧಿಕಾರಿಗಳು ಬರ್ತಾರೆ, ತಡೆದ್ರೆ ಅಧಿಕಾರಿಗಳು ಬರ್ತಾರೆ, ಅವಾಗ ಅವರೇ ನಿಂತ್ಕೊಂಡು ರೋಡ್ ಮಾಡಿಸ್ತಾರೆ. ಅದಕ್ಕೆ ತಡಿಮ ಅಂತ ಮಾಡಿದ್ದೀವಿ ನಾವು.
ಹಲವು ರಸ್ತೆಗಳು ಡಾಮರಿಗಾಗಿ ಜಪ ಮಾಡುತ್ತಿದ್ರೆ ರಸ್ತೆಯಲ್ಲಿನ ಗುಂಡಿಗಳು ಬಲಿಗಾಗಿ ಬಾಯ್ತೆರೆದು ಕಾಯ್ತಿವೆ. ರಸ್ತೆಗಳ ಗುಂಡಿ ಮುಚ್ಚಲು ಮೀನಾಮೇಷ ಎಣಿಸಿರುವ ಸರ್ಕಾರ ಶ್ರೀರಂಗಪಟ್ಟಣದಲ್ಲಿ ಅದ್ದೂರಿ ದಸರಾ ಮಾಡಲು ಸಿದ್ಧತೆ ನಡೆಸಿದೆ. ಇತ್ತ ತಾಲೂಕಿನ ಮಹದೇವಪುರದ ಮುಖ್ಯ ರಸ್ತೆಯ ದುಸ್ಥಿತಿಯಿಂದ ಬೇಸತ್ತ ಜನತೆ ರಸ್ತೆಯಲ್ಲೇ ನಾಟಿ ಮಾಡಿ ತಮ್ಮ ಆಕ್ರೋಶ ಹೊರ ಹಾಕಿದ ಪರಿ ಇಲ್ಲಿದೆ.
24 ಗಂಟೆ ತಿರುಗಾಡ್ತಾನೆ ಇರ್ತಾರೆ, ಅವರು ಕೂಡ ಗಮನಕ್ಕೆ ತಗೋತಾ ಇಲ್ಲ.
ಕರುಣಾಕರ್ ಆಸ್ಪತ್ರೆಗೆ ಅಡ್ಮಿಟ್ ಆಗೋರೇನು?
ಕರುಣಾಕರ್ ಹಾಸ್ಪಿಟ್ಲಿಗೆ ಒಂದಿಬ್ರು ಅಡ್ಮಿಟ್ ಆಗೋರು, ಅವ್ರು ಬೇರೆ.
ಮಹದೇವಪುರದಲ್ಲಿ ಒಂದ್ಸರಿ ಪಂಚಾಯತಿ ವ್ಯಾಪ್ತಿಲಿ ಒಬ್ಬ MLA, ಒಬ್ಬ ಶಾಸಕರು, ತಹಸೀಲ್ದಾರ್, AC ಅವರೆಲ್ಲ ಬಂದಿದ್ರು ಮಹದೇವಪುರಕ್ಕೆ.
ಎಷ್ಟು ಜನ ಬಿದ್ದವ್ರೆ ಅಂದರೆ ಅದು ಹೇಳತ್ತಿರೋದು.
ಗ್ರಾಮ ಸಭೆ ಅಂದ್ಬಿಟ್ಟು ಮಾಡಿದ್ರು. ಬಟ್ ಮಾಡಿದಾಗ ಇನ್ನು 15 ದಿನಕ್ಕೆ ರೋಡ್ ಅಂದ್ರು. ಹೇಳಿ 8.5 ತಿಂಗಳಾಯ್ತು. ಇದ್ರ ಬಗ್ಗೆ ಗಮನ ತೆಗ್ತಾ ಇಲ್ಲ. ಯಾವ್ದೋ ಒಂದು ಲೋಡ್ ಮಣ್ಣಿರುತ್ತೆ, ತಂದು ಹಾಕ್ತೀವಿ, ಮಠ ಮಾಡ್ತೀವಿ, ನಾಳೆ ದಿನ ಬೀಳ್ತೀವಿ. ಇದೇ ಸಮಸ್ಯೆ ಆಗಿರೋದು.
ದಯಮಾಡಿ ಅದನ್ನ ಕೆಲಸ ಮಾತಾಡಪ್ಪ, ಅದನ್ನ ಕೆಲಸ ನಿಮ್ಮ ಮುಖಾಂತರ ಆಗಲಿ ಅಂತ ನಾವು ಕೇಳ್ಕೊತೀವಿ.
ಇಲ್ಲ, ಅಲ್ಲೇ ಮಾತಾಡಲಿ ಅವರನ್ನೇ. ದಯವಿಟ್ಟು ಇದೊಂದು ಸೆಕೆಂಡ್ ರೋಡ್ ಆಗಬೇಕು. 5 ಕೋಟಿ ಸ್ಯಾಂಕ್ಷನ್ ಆಗೈತೆ ಅಂತಾರೆ. 5 ಕೋಟಿ ಸ್ಯಾಂಕ್ಷನ್ ಆಗಿರೋದು ಯಾವ ವರ್ಷದಲ್ಲಿ, ಯಾವಾಗ, ಯಾರು ಕೇಳೋರು ಇಲ್ಲ, ಹೇಳೋರು ಇಲ್ಲ.